Hi all, welcome to my channel Chandu vlogs. ಇವತ್ತು ತುಂಬ ದಿನ ಆದಮೇಲೆ ಸ್ಯಾರಿ ಬಂದಿದ್ವು ಕುಚ್ಚಾಕೋದಕ್ಕೆ. ಸೊ ಆ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಎಂಟು ಸೀರೆ ಕೊಟ್ಟಿದ್ದರು, ಎಂಟರಲ್ಲಿ ಮೂರು ಬೇಬಿ ಕುಚ್ಚಾಕೋದಕ್ಕೆ ಹೇಳಿದ್ರು. ಇನ್ನು ಮಿಕ್ಕಿದೆಲ್ಲ ಕ್ರೋಶ ಡಿಸೈನಲ್ಲಿ ಯಾವುದಾದ್ರೂ ಸಿಂಪಲಾಗಿ ಹಾಕಿ ಅಂತ ಹೇಳಿದ್ರು. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಎಲ್ಲ ತೆಗೆದ್ಬಿಟ್ಟೆ. ತೆಗ್ದಾದ್ಮೇಲೆ ಯೋಚನೆ ಮಾಡ್ತಿದ್ದೀನಿ, ಅಯ್ಯೋ ಯಾವ ಸೀರೆಗೆ ಯಾವ ಕುಚ್ಚು ಹೇಳಿದ್ರು ಮರ್ತೋಯ್ತಲ್ಲ ಅಂತ. ಆಮೇಲೆ ಕೂತ್ಕೊಂಡು ಎಲ್ಲ ನೋಡಿಕೊಂಡೆ. ಫಸ್ಟ್ ನನ್ನ ಹತ್ರ ಇರೋ ದಾರಗಳಲ್ಲಿ ಮ್ಯಾಚ್ ಆಗುತ್ತಾ ಅಂತ ನೋಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಇತ್ತು. ಮಿಕ್ಕಿದ್ದಕ್ಕೆ ಇಲ್ದಲೇ ಇರೋದನ್ನು ಅಂಗಡಿಗೆ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡು ನೋಡಿದೆ. ಫಸ್ಟು ನಾನು ಬೇಬಿ ಕುಚ್ಚೆ ಹಾಕಿದೆ, ಯಾಕಂದರೆ ಅದು ತುಂಬ ಟೈಮ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಮೂರು ಸೀರೆ ಹೇಳಿದ್ರಲ್ಲ, ಮೂರನ್ನು ಬೇಬಿ ಕುಚ್ಚು ಹಾಕಿ ಬೇಗ ಮುಗಿಸ್ಕೊಂಡೆ. ಇದು ಮೊದಲನೇ ಸೀರೆ. ಎಲ್ಲ ಸೀರೆನೂ ಒಬ್ರದೇ, ಅದಕ್ಕೆ ಬೇಬಿ ಕುಚ್ಚಾದ್ರೂ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಎರಡು ಕುಚ್ಚು ಒಂದು ಕಲರು, ಇನ್ನೆರಡು ಕುಚ್ಚು ಒಂದು ಕಲರ್ ಹಾಕ್ತೆ ನಾನು. ನೆಕ್ಸ್ಟ್ ಇದು ಎರಡನೇ ಸೀರೆ, ಇದನ್ನು ಅಷ್ಟೇ ಮೂರು ಕುಚ್ಚು ಒಂದು ಕಲರು, ಇನ್ನು ಮೂರು ಕುಚ್ಚು ಒಂದು ಕಲರ್ ಹಾಕಿ ಇದನ್ನು ಫಿನಿಶ್ ಮಾಡಿಕೊಂಡೆ. ಇದು ನೋಡಿ, ಇದು ಮೂರನೇ ಸೀರೆ. ಇದು ಸ್ಯಾರಿ ಫುಲ್ಲು ಒಂದೇ ಕಲರ್ ಇತ್ತು, ಅದಕ್ಕೆ ಬಾರ್ಡ್ರ್ ಕಲರು ತೊಗೊಂಡು ಸ್ಯಾರಿ ಕಲರು ತೊಗೊಂಡು ಫೈ ಕುಚ್ಚು ಒಂದು ಕಲರು ಮತ್ತು ಬೇರೆ ಫೈ ಕುಚ್ಚು ಒಂದು ಕಲರ್ ಹಾಕಿ ಇದನ್ನು ಮಾಡಿಕೊಂಡೆ. ಇದು ಕ್ರೋಶ ಕುಚ್ಚು ಸ್ಲ್ಯಾಂಟಿಂಗ್ ಆರ್ಚ್ ಅಂತಾರೆ. ಸೊ ಡಬಲ್ ಕ್ರೋಶ ಹಾಕಿ ಸ್ಲ್ಯಾಂಟಿಂಗ್ ಆರ್ಚ್ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ನೀಟಾಗಿ ಬಂದಿದೆ ಇದು.
ಕೊಡಿಸಿ ನೀವು ನಿಮ್ಮ ಫ್ರೆಂಡ್ ಜೊತೆ ಮಾಲ್ ಹತ್ರ ಓಡಾಡ್ಬೇಕಂತಂದ್ರೆ ಈ ಒಂದು G C three five man ತಗೊಳ್ಳಿ. ಇನ್ ಕೇಸ್ ಏನಾದ್ರು ನಿಮಗೆ ಸ್ಪೋರ್ಟ್ಸ್ ಕಾರ್.
ಇದು ಫಸ್ಟು ಬೀಡ್ಸ್ ಹಾಕಿ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಒಂದು ಕಲರಲ್ಲಿ ತ್ರಿಪಲ್ ಕ್ರೋಶ ಹಾಕಿ ಫಿನಿಶ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೂ ಒಂದು ಕಲರ್ ತೊಗೊಂಡು ಸಿಂಗಲ್ ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆಟ್ ಹಾಕ್ಕೊಂಡು ಫಿನಿಶ್ ಮಾಡಿದ್ದೀನಿ. ಇದು ನೀಟಾಗಿ ಫಿನಿಶ್ ಆಗಿದೆ. ಡಬಲ್ ಕಲರ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಸ್ಯಾರಿದ ಎರಡು ಕಲರೂ. ಕುಚ್ಚನ್ನ ಪಲ್ಲು ಕಲರಲ್ಲಿ ಕಟ್ಟಿದ್ದೀನಿ ನಾನು. ಇದು ಮತ್ತೊಂದು sari. First beads with chain ಹಾಕ್ಕೊಂಡಿದ್ದೀನಿ, ಆಮೇಲೆ ನೆಕ್ಸ್ಟು ಡಬಲ್ ಕ್ರೋಶೆಟ್ ಹಾಕ್ಕೊಂಡು ಆರ್ಚ್ ಮಾಡ್ಕೊಂಡಿದ್ದೀನಿ. ಮತ್ತು ಪಲ್ಲು ಕಲರಲ್ಲೇ ಕುಚ್ಚು ಕಟ್ಟಿದ್ದೀನಿ, ತುಂಬ ಹತ್ರ ಹತ್ರ ಕಟ್ಟಿದ್ದೀನಿ. ಇದು ಅವ್ರ ಡಿಸೈನ್ ಹೇಳಿದ್ರು ಇದೇ ಥರ ಬೇಕು ಅಂತ, ಸೊ ಹಾಗೆ ಹಾಕ್ಕೊಟ್ಟಿದ್ದೀನಿ. ಇದು ಇದು ನೋಡಿ ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟ್ ಈ ಸೀರೆಗೂ ಅಷ್ಟೇ, ಅವ್ರು ಜಾಸ್ತಿ ಬೀಡ್ಸ್ ಹಾಕಬೇಡಿ ಯಾವ ಸೀರೆಗೂ ಅಂತ ಹೇಳಿದರು. ಸೊ ಅದಕ್ಕೆ ಹಂಗೆ ಮ್ಯಾನೇಜ್ ಮಾಡಿದ್ದೀನಿ ಬೀಡ್ಸ್ ಹಾಕ್ದಲ್ಲೇ. ಇದು ಅಷ್ಟೇ, ಫಸ್ಟ್ ಲೈನ್ ಹಾಕ್ಕೊಂಡು ಆಮೇಲೆ ಡಬಲ್ ಕ್ರೋಶೆಟ್ ಹಾಕಿ ಆರ್ಚ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕುಚ್ಚು ಕಟ್ಟಿದ್ದೀನಿ ಪಲ್ಲು ಕಲರಲ್ಲಿ. ಇಷ್ಟೇ, ರೆಡಿ ಟು ಡಿಸ್ಪ್ಯಾಚ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಒನ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.